ಕ್ಷೇತ್ರದ ಜನ ಬದಲಾವಣೆಯನ್ನು ಬಯಸಿದ್ದಾರೆ ನಾನು ಎರಡು ದಿನದಿಂದ ನಮ್ಮ ಕಾರ್ಯಕ್ರಮ ಏನಾಯ್ತಲ್ಲ ಸುಮಾರು ಮೂವತ್ತು ಸಾವಿರ ಜನ ಸೇರಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡುವ ನಿರ್ಧಾರ ಮಾಡಿದ ನಂತರ ಎರಡು ದಿನದಲ್ಲಿ ಕೇವಲ ಕಾಂಗ್ರೆಸ್ನವರಷ್ಟೇ ಅಲ್ಲ ಬಿ ಜೆ ಪಿಯವರು ಕೂಡ ಬಾಯ್ ಬಾಯ್ ಬೊಮ್ಮಾಯಿ ಅನ್ನೋಂಥ ಒಂದು ಶಬ್ದ ಪೂರ್ತಿ ಕ್ಷೇತ್ರದಲ್ಲಿ ಕೇಳ್ತಾ ಇದೆ ಅದು ಇವತ್ತು ಎಲ್ಲ ಮತಗಟ್ಟೆಗಳಲ್ಲಿ ಕಾಣಿಸ್ತಾ ಇದೆ ಅನ್ನೋಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಅಲ್ಲ ಬೊಮ್ಮಾಯಿ ಬೇಕಾದ ಆರೋಪ ಮಾಡ್ತಾರೆ ನಾನೊಬ್ಬ ಸಾಮಾನ್ಯ ಕುಟುಂಬದಿಂದ ಬಂದವ ಇನ್ನೂ ಮಟ್ಟ ಯಾವುದೇ ರೀತಿಯ ಅಧಿಕಾರ ಗ್ರಾಮ ಪಂಚಾಯತಿ ಮೆಂಬರು ಆಗಿಲ್ಲ ನಾನು ಪಕ್ಷ ನಾನು ಸೇವೆ ಕಂಡು ನನಗೆ ಎರಡನೇ ಬಾರಿ ಅವಕಾಶ ಮಾಡಿಕೊಟ್ಟಿದ್ದೆ ಅವರು ಬಹಳಷ್ಟು ದೊಡ್ಡ ಅಧಿಕಾರದಲ್ಲಿ ಇದ್ದಾರೆ ಅವರು ತಾವ್ಯಾಕೆ ಸ್ಟೇ ತೊಗೊಂಡಿರೋಂಥದ್ದು ಒಂದು ಕ್ಲಿಯರ್ ಮಾಡಿಬಿಟ್ರೆ ನಾನು ಅವರು ಸಿರಿಸ ನಮಸ್ಕಾರ ಮಾಡ್ತೇನೆ ಅವ್ರಿಗೆ ಚುನಾವಣಾ ಆಯೋಗಕ್ಕೆ ದೂರು ಕೊಟ್ಟಾರ ನೂರಕ್ಕೆ ನೂರು ಅವ್ರು ದೂರ ಕೊಡಬೇಕು ಅವ್ರು ದೂರು ಕೊಡಬೇಕು ಸತ್ಯತೆ ಹೊರಗೆ ಬರಬೇಕು ನನ್ನ ಮೇಲೆ ಇದ್ದಂಥ ಪ್ರಕರಣ ಎರಡು ಸಾವಿರದ ಹದಿನಾ ಹದಿನೆಂಟರಲ್ಲಿ ಹೈಕೋರ್ಟಿಂದ ಸ್ಕ್ವಾಶ್ ಆಗಿದೆ ಅದು ಸಾಮಾನ್ಯ ಪ್ರಕರಣ ರೀ ಬೊಮ್ಮಾಯಿ ಸಾಹೇಬರ ಆಶೀರ್ವಾದದಿಂದ ಆಗಿದ್ದು ಅದು ಮಾನ್ಯ ಉಚ್ಚ ನ್ಯಾಯಾಲಯದ ಆಶೀರ್ವಾದದಿಂದ ತೆಗೆದೋಗಿದೆ ನೂರಕ್ಕೆ ನೂರು ಈ ವರ್ಷ ಬದಲಾವಣೆ ನೂರಕ್ಕೆ ನೂರು ಆಗುತ್ತೆ ಈ ಬದಲಾವಣೆ ಕೇವಲ ಕಾಂಗ್ರೆಸ್ನವರಲ್ಲ ಬಿ ಜೆ ಪಿಯವರು ಕೂಡ ಬಯಸ್ತಾ ಇದ್ದಾರೆ ಇನ್ನೂ ಭಾಳ ಭಾಳ ಮಂದಿ ಬಯಸಾಕೈತಾರೆ ದಯವಿಟ್ಟು ಈಗ ಹೇಳೋದಲ್ಲ ಅವರಿಗೆಲ್ಲ ನಾನು ಚುನಾವಣೆ ಪ್ರಕ್ರಿಯೆ ಮುಗಿದ ಮೇಲೆ ಧನ್ಯವಾದ ಉಪ ಚುನಾವಣೆ ನಮ್ಮ ಶ್ರೀಗಾಮ್ ಕ್ಷೇತ್ರಕ್ಕೆ ಬಂದಿದ್ದೇವೆ ಪ್ರಜಾ ಹಬ್ಬ ಇದು ನಾನು ಸಿದ್ದಾಂಸ್ವಾಮಿ ಕ್ಷೇತ್ರದ ಎಲ್ಲ ಮತದಾರ ತಾಯಿ ತಾಯಿಯಿಂದ ಯುವಕರಲ್ಲಿ ಪ್ರಾರ್ಥನೆ ಮಾಡ್ತೇನೆ ಕಡ್ಡಾಯವಾಗಿ ಮತದಾನ ಮಾಡಿ ಚಲಾಯಿಸಬೇಕು ಚಲಾಯಿಸ್ಬಿಟ್ಟು ದೇಶದ ಸಂವಿಧಾನಿಗಾಗಿ ಈ ಒಂದು ಸಾಮಾಜಿಕ ನ್ಯಾಯವಾಗಿ ಬಡವರ ಧ್ವನಿ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ ಮತದಾನ ಮಾಡ್ತಾ ನಾನು ಪ್ರಾರ್ಥನೆ ಮಾಡ್ತೇನೆ ಅದ್ರ ಜೊತೆಗೆ ವಿಶೇಷವಾಗಿ ಕಡ್ಡಾಯವಾಗಿ ಮತದಾನ ಮಾಡಿ ನಿಮ್ಮ ಹಕ್ಕನ್ನು ಚಲಾಯಿಸಿ ನಿಮ್ಮ ಜನಪ್ರತಿನಿಧಿ ಹೇಗಿರಬೇಕು ಅನ್ನೋದು ನೀವೇ ತೀರ್ಮಾನ ಮಾಡಿರಿ ನಾನು ಒಬ್ಬ ಕಾಂಗ್ರೆಸ್ ಪಕ್ಷನ ಕಾ ಕಾರ್ಯಕರ್ತನಾಗಿ ನಮ್ಮ ಪಕ್ಷಕ್ಕೆ ಮತ ಮತದಾನ ಮಾಡಿ ಅಂತೀವಿ ತನ್ನ ಸಿದ್ದರಾಮಯ್ಯ ಸಾಹೇಬರಿಗೆ ಶಕ್ತಿ ನೀಡಿ ಅಂತೇನೆ ಆದರೆ ಆ ಹಕ್ಕನ್ನು ನೀವು ಚಲಾಯಿಸ್ಬೋದು ನಿಮ್ಮ ಮನಸ್ಸಿನಲ್ಲಿ ಏನಿದೆ ಆ ಹಕ್ಕು ಚಲಾಯಿಸಿ ಆದರೆ ಅವ್ರಿಗೆ ಮತದಾನ ಇಲ್ಲದ ಬಹುಗಾನೆ ವನ್ನು ಕಡ್ಡಾಯವಾಗಿ ಮಾಡ ವಾತಾವರಣ ಕಾಂಗ್ರೆಸ್ ಸಾಮಾಜಿಕ ನ್ಯಾಯ ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರ ನಾಯಕ ಪರವಾಗಿದೆ ಪ್ರತಿ ಯಾಂಕ್ ಪ್ರಧಾನ ಕೇಂದ್ರ ಖಚಿತ ಬಿಜೆಪಿಗೆ ಸೋಲುತ್ತೆ ನಮ್ಮ ಮೂರು ಬಾರಿ ಸ್ಪರ್ಧೆ ಮೂರು ಮೂರು ಬಾರಿ ಭಾಳ ಕಡಿಮೆ ಅಂತಂದರೆ ಭಾಳ